ಒಡೇರಹಟ್ಟಿ ಹಾಲಸಿದ್ದೇಶ್ವರ ದನಗಳ ಜಾತ್ರಾ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಒಡೇರಹಟ್ಟಿ ಗ್ರಾಮದ ಶ್ರೀ ಹಾಲಸಿದ್ದೇಶ್ವರ ದನಗಳ ಜಾತ್ರೆ ಇವತ್ತಿನ ದಿವಸ ಊರುಗಳು ಗೂಟ ಬಿಡಾಕತ್ತಾರ್ರಿ. ಎಲ್ಲ ಬೇರೂರ್ ಮಂದಿ ಎಲ್ಲ ಬಂದೈತ್ರಿ ನೋಡ್ರಿ ಎಲ್ಲ ವಿಡಿಯೋ. ಹೋರಿ ಮಾಲಕರ ಬಂದು ಇವತ್ತ ಇಲ್ಲಿ ಗೂಟ ಬಿಡಾಕತ್ತಾರ ನೋಡ್ರಿ. ಈ ಅಣ್ಣಗಳು ಹೋರಿಗಳು ಕಟ್ಟಾಕ ಜಾಗ ನೋಡಕ್ ಬಂದಾರ ನೋಡ್ರಿ.
ಏ ಅಲಪ್ ಮಾವ.
ರೈತರು ಬೇರೆ ಊರಿಂದ ಬಂದು ಜಾಗ ಹಿಡಿದು ಗೂಟ ಬಿಡತ್ತಾರ ನೋಡ್ರಿ. ಈಗ ಜಾತ್ರೆ 8 ತಾರೀಕು ರೀ, 4ನೇ ತಿಂಗಳು 2025 ರೀ. ಎಲ್ಲಾರು ಮಾರೋರು, ತಗೊಳ್ಳೋರು, ಹೋರಿಗಳು ಕಟ್ಟೋರು, ವ್ಯಾಪಾರಿಗರು ಎಲ್ಲಾರು ಬರ್ಬೇಕು ನೋಡ್ರಿ 8 ತಾರೀಕು. ಜಾತ್ರೆಗೆ ಬರೋರು ಎಲ್ಲ ಅನುಕೂಲ ಇರ್ತೈತ್ರಿ. ಮೇವಿನ ವ್ಯವಸ್ಥೆ, ಇಲ್ಲಿ ಮನುಷ್ಯರ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇರ್ತೈತ್ರಿ. ಎಲ್ಲಾರು ರೈತರು ಹೋರಿಗಳು ತಗೊಂಬರ್ರಿ, ಜಾತ್ರೆ ಮಾಡ್ರಿ. 8 ತಾರೀಕು ಜಾತ್ರೆ ಐತಿ ನಾಳೆ ತಿಂಗಳು ರೀ. ಎಲ್ಲಾರು ಬರ್ರಿ. 5 ದಿವಸ ಇರ್ತೈತಿ ನೋಡ್ರಿ ಜಾತ್ರೆ. ಒಡೇರಹಟ್ಟಿ ರೀ ಹಾಲಸಿದ್ದೇಶ್ವರ ದನಗಳ ಜಾತ್ರೆ. ಈ ಹಾಲಸಿದ್ದೇಶ್ವರ ದೇವ್ರದ ಜಾತ್ರೆ ನೋಡ್ರಿ, ಇದ ಗುಡಿ. ಎಲ್ಲಾರು ಅಪ್ಪನ ಜಾತ್ರೆಗೆ ತಪ್ಪದ ಬನ್ನಿ 8 ತಾರೀಕು.
ಮಾಡೋ ಓಟ.
ಎಲ್ಲಿ ಎಡಿಟ್ ಮಾಡ್ತೀಯ ಬೋಸ್ರೆ?
ಏನ್ರಿ ಗುರುವ?